ಜೂನ್ 19ರಿಂದ ದೇಶಾದ್ಯಂತ ಆರಂಭವಾಗಿರುವ ನನ್ನ ರೇಷ್ಮೆ ನನ್ನ ಹೆಮ್ಮೆ ಅಭಿಯಾನ ಕೋಲಾರದಲ್ಲಿ ನಿನ್ನೆ ನಡೆಯಿತು. ಕೇಂದ್ರ ರೇಷ್ಮೆ ವಿಜ್ಞಾನಿಗಳು ಹಾಗೂ ಸ್ಥಳೀಯ ಅಧಿಕಾರಿಗಳ ತಂಡ ರೇಷ್ಮೆ ಬೆಳೆಗಾರರೊಂದಿಗೆ ಸಂವಾದ ನಡೆಸಿ ಸಮಸ್ಯೆಗಳಿಗೆ ಪರಿಹಾರ ನೀಡಿತು. ಕೇಂದ್ರ ಜವಳಿ ಸಚಿವಾಲಯ, ರೇಷ್ಮೆ ಮಂಡಳಿ ಸಹಯೋಗದಲ್ಲಿ ನಡೆಯುವ ಅಭಿಯಾನದಲ್ಲಿ ಇಲಾಖೆ ವತಿಯಿಂದ ರೈತರಿಗೆ ಸಹಾಯಧನ, ಸವಲತ್ತು, ತಂತ್ರಜ್ಞಾನ, ಕೌಶಲ್ಯ ಅಭಿವೃದ್ಧಿ ಕುರಿತು ಮಾಹಿತಿ ನೀಡಲಾಯಿತು. ಈ ಸಂದರ್ಭದಲ್ಲಿ ಕೇಂದ್ರ ರೇಷ್ಮೆ ಇಲಾಖೆ ವಿಜ್ಞಾನಿಗಳಾದ ಬಲರಾಮ್ ಯಾದವ್, ಮಹೇಶ್, ಕೋಲಾರ ರೇಷ್ಮೆ ಇಲಾಖೆ ಉಪನಿರ್ದೇಶಕ ಆಂಜನೇಯ ರೆಡ್ಡಿ, ರೇಷ್ಮೆ ಬೆಳೆಗಾರರು ಉಪಸ್ಥಿತರಿದ್ದರು.
ಈ ಜುಲೈ ಆಗಸ್ಟಲ್ಲಿ ನಾನು ಕೇಳಿದೆ, ನಮ್ಗೆ
ದೂರದರ್ಶನದೊಂದಿಗೆ ರೇಷ್ಮೆ ಬೆಳೆಗಾರ ಮುರಳಿ, ರೇಷ್ಮೆ ಕೃಷಿಯಲ್ಲಿ ಎದುರಿಸುತ್ತಿರುವ ನುಸಿ ರೋಗ ಸಮಸ್ಯೆ ನಿರ್ಮೂಲನೆ ಬಗ್ಗೆ ಅಧಿಕಾರಿಗಳು ಮಾಹಿತಿ ನೀಡಿದರು ಎಂದು ತಿಳಿಸಿದರು.
ಇದರಿಂದ ಏನಾಗಿದೆ ಅಂತ ಹೇಳಿದ್ರೆ, ನಾನು ಕೇಳಿದ್ದಕ್ಕೆ ನಮ್ಮ DD ಸಾಹೇಬರು ಉಪನಿರ್ದೇಶಕರು ಇದ್ಕೊಂಡು ಒಳ್ಳೆ ಸಲಹೆ ಕೊಟ್ಟರು.
ರೇಷ್ಮೆ ಬೆಳೆಗಾರರಿಗೆ ಸಿಗುವಂಥ ಸವಲತ್ತುಗಳು
ಆಂಜನೇಯ ರೆಡ್ಡಿ, ರೈತರಿಗೆ ಹನಿ ನೀರಾವರಿ ವ್ಯವಸ್ಥೆ ಅಳವಡಿಸಲು ಇಲಾಖೆ ವತಿಯಿಂದ ದೊರೆಯುವ ಸಹಾಯಧನದ ಕುರಿತು ಮಾಹಿತಿ ನೀಡಿದರು.
ಹನಿ ನೀರಾವರಿ ಮತ್ತು ಹುಳು ಸಾಕು ಮನೆಗೆ ಸಹಾಯಧನ ಮತ್ತು ಸಲಕರಣೆಗಳ ಸಹಾಯಧನ ಮತ್ತು ದ್ವಿತಳಿ ರೇಷ್ಮೆ ಗೂಡಂತ ಬೆಳೆ ದ್ವಿತಳಿ ಚಾಕಿಯನ್ನು ಮಾಡುವಂಥ ರೈತರಿಗೆ ದ್ವಿತಳಿ ಚಾಕಿಗೆ ಸಹಾಯಧನ ಮತ್ತು ಪ್ರತಿ ಕೆಜಿಗೆ 30 ರೂಪಾಯಿ ಸಹಾಯಧನ ನಾವು ನೀಡ್ತೀವಿ.
ಡಾಕ್ಟರ್ ಮಹೇಶ್, ದೇಶಾದ್ಯಂತ ನಡೆಯುತ್ತಿರುವ ಅಭಿಯಾನದಲ್ಲಿ ರೇಷ್ಮೆ ಬೆಳೆಗಾರರ ಮನೆ ಮನೆಗಳಿಗೆ ತೆರಳಿ ಸರ್ಕಾರದ ಸವಲತ್ತು ಹಾಗೂ ಸಹಾಯಧನಗಳ ಬಗ್ಗೆ ತಿಳಿಸಿಕೊಡಲಾಗುತ್ತಿದೆ ಎಂದರು.
ಎಲ್ಲರನ್ನು ಅಡ್ರೆಸ್ ಮಾಡಿ ನಾವು ಅವರ ಮನೆ ಬಾಗಿಲಿಗೆ ಬಂದು ಅವ್ರ ಮನೆಯಲ್ಲಿ ನಿಂತು ಅವರಿಗೆ ನಾವು ಟ್ರೈನಿಂಗ್ ತರಬೇತಿಯನ್ನು ಕೊಟ್ಟು ಮಾಡ್ತಾ ಇದ್ದೀವಿ.